ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯು, ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯು, ಪ್ರೀತಿಯೇ ಎಲ್ಲೆಲ್ಲಿಯೂ ಆವರಿಸಿ ತನ್ನಲ್ಲಿಗೆ ಎಲ್ಲರ ಎಲ್ಲವ ಸೆಳೆದಿರುವೆ. ಪ್ರೀತಿಯೇ ಎಲ್ಲೆಲ್ಲೂ ಆವರಿಸಿ ತನ್ನಲ್ಲಿಗೆ ಎಲ್ಲರ ಎಲ್ಲವ ಸೆಳೆದಿರುವೆ. ಪ್ರೀತಿಯೇ ನೀ ಸೆಳೆದ ನಿನ್ನೀ ಸೆಳೆತಕ್ಕೆ ಸೋತು ಶರಣಾಗಿದೆ ಈ ಬ್ರಹ್ಮಾಂಡವೆಲ್ಲವೂ. ಪ್ರೀತಿಯೇ ನೀ ಸೆಳೆದ ನಿನ್ನೀ ಸೆಳೆತಕ್ಕೆ ಸೋತು ಶರಣಾಗಿದೆ ಈ ಬ್ರಹ್ಮಾಂಡವೆಲ್ಲವೂ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯೂ, ಪ್ರೀತಿಯೇ ನಿನ್ನೀ ಸೆಳೆತಕ್ಕೆ ಸೋಲೆಲ್ಲಿದೆ ಈ ಜಗದಲ್ಲಿ. ಪ್ರೀತಿಯೇ ಸೋಲಿಲ್ಲದ ಸರದಾರನೆಂದರೆ ನೀನೆಯೇ. ಪ್ರೀತಿಯೇ ನಿನ್ನೀ ಸೆಳೆತಕ್ಕೆ ಸೋಲೆಲ್ಲಿದೆ ಈ ಜಗದಲ್ಲಿ. ಪ್ರೀತಿಯೇ ಸೋಲಿಲ್ಲದ ಸರದಾರನೆಂದರೆ ನೀನೆಯೇ. ಪ್ರೀತಿಯೇ ನೀನಿಲ್ಲದ ಸ್ಥಳವೆಲ್ಲಿದೆ ಈ ಜಗದಲ್ಲಿ. ಪ್ರೀತಿಯೇ ಅಡಗಿರುವೆ ಸಕಲ ಚರಾಚರಗಳ ಅಣುರೇಣು ತೃಣ ಕಣಕಣದಲ್ಲೂ. ಪ್ರೀತಿಯೇ ಎಲ್ಲೆಲ್ಲೂ ನೀನೆ ತುಂಬಿ ತುಳುಕುವಾಗ ನಿನಗ್ಯಾರುಂಟು ಸರಿಸಾಟಿ ಈ ಜಗದಲ್ಲಿ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯೂ.
ಪ್ರೀತಿಯೇ ಕಾಣಲ್ಲ ನೀನು ಯಾರ ಕಣ್ಣಿಗೂ, ಕಾಣುವೆ ನೀನು ಕಾಣುವವರ ಕಣ್ಣಿಗೆ. ಪ್ರೀತಿಯೇ ಕಾಣಲ್ಲ ನೀನ್ಯಾರ ಕಣ್ಣಿಗೂ, ಕಾಣುವೆ ನೀನು ಕಾಣುವವರ ಕಣ್ಣಿಗೆ. ಪ್ರೀತಿಯೇ ನೀನಿಲ್ಲದೆ ಉಳಿವುದೇ ಈ ಜಗವೆಲ್ಲವೂ, ಪ್ರೀತಿಯೇ ನಿನ್ನಿಂದಲೇ ಉಳಿದಿದೆ ಈ ಜಗವೆಲ್ಲವೂ. ಪ್ರೀತಿಯೇ ನಿನ್ನಿಂದಲೇ ಉಳಿದಿವೆ ಎಲ್ಲ ಜೀವದ ಪ್ರಾಣವು. ಪ್ರೀತಿಯೇ ಆವರಿಸಿರುವೆ ಎಲ್ಲೆಲ್ಲಿಯೂ ನೀನು ನೀನೇ. ಪ್ರೀತಿಯೇ ಹಬ್ಬಿರುವೆ ಉಬ್ಬೇರಿ ನೋಡೋ ಹಬ್ಬದಂತೆ ಎಲ್ಲೆಲ್ಲಿಯೂ. ಪ್ರೀತಿಯೇ ಹಬ್ಬಿರುವೆ ಉಬ್ಬೇರಿ ನೋಡೋ ಹಬ್ಬದಂತೆ ಎಲ್ಲೆಲ್ಲಿಯೂ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯೂ, ಪ್ರೀತಿಯೇ ಎಲ್ಲೆಲ್ಲಿಯೂ ಆವರಿಸಿ ತನ್ನಲ್ಲಿಗೆ ಎಲ್ಲರ ಎಲ್ಲವ ಸೆಳೆದಿರುವೆ. ಪ್ರೀತಿಯೇ ನೀ ಸೆಳೆದ ನಿನ್ನೀ ಸೆಳೆತಕ್ಕೆ ಸೋತು ಶರಣಾಗಿದೆ ಈ ಬ್ರಹ್ಮಾಂಡವೆಲ್ಲವೂ. ಪ್ರೀತಿಯೇ ನಿನಗೆಲ್ಲಿದೆ ಎಲ್ಲೆಯೂ.